ಇತಿಹಾಸ ಪ್ರಸಿದ್ಧ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ಕನ್ಯಾನ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗದವರಿಂದ ಬೃಹತ್ ಶ್ರಮದಾನ ಸಂಪನ್ನ. ಇತಿಹಾಸ ಪ್ರಸಿದ್ಧ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ಕನ್ಯಾನ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಬೆರಿಪದವು ಇವರಿಂದ ಬೃಹತ್ ಶ್ರಮದಾನವು ಕ್ಷೇತ್ರ ಪರಿಸರದಲ್ಲಿ ಭಾನುವಾರ ಸಂಪನ್ನಗೊಂಡಿತು. ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ನಡೆಸಿಕೊಂಡು ಬಂದ ಬೆರಿಪದವು ಕನ್ಯಾನ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಕ್ಷೇತ್ರದಲ್ಲಿ ದಿನಪೂರ್ತಿ ನಡೆಸಿದ ಯಶಸ್ವಿ ಶ್ರಮದಾನವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಇತ್ತೀಚೆಗೆ ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಜರುಗಿತ್ತು.
ಅಭಿಮಾನಿ ಬಳಗ ಬಾಯಾರು ಬೆರಿಪದದ ಇನ್ನೊಂಜಿ ಮಧುರು ಮಹಾ ಗಣಪತಿನ ಪುಣ್ಯ ಭೂಮಿಡಿ ಬಾರಿ ಒಂಜಿ ಎಡ್ಡೆ ಕೆಲಸ ಮನ್ಪೆರೆ ಬಿದಾರ್ದ ದಯಪಂಡ ಶ್ರಮದಾನ ಸೇವೆ ಶ್ರೀ ಸದಾಶಿವ ಶೆಟ್ಟಿ ಸೇವಾಭಿಮಾನಿಗಳ ಬಾ ಅಭಿಮಾನಿ ಬಳಗ ಬಾಯಾರು ಬೆರಿಪದದ ಮಾತಾ ಕಾರ್ಯಕರ್ತರು ಇನಿ ಬತ್ತದು ಮಧುರು ಮಹಾಗಣಪತಿನ ಒಂಜಿ ಪುಣ್ಯ ಕೆಲಸಡು ಮಾತೆಲ್ಲ ಸಹಭಾಗಿ ಆತೇರು. ಅಂಚೆನೆ ಐದು ಮಿತ್ತೊಂಜಿ ದಾದ ಪಂಡ ಎಂಕ್ಲ ಆರಾಧ್ಯರಾಯನಂತನ ಸದಾಶಿವನ್ನ ಈ ಕ್ಷೇತ್ರಕ್ಕೆ ದಾ ದಾಲ ಪನಂದೆ ಎಂಕ್ಲು ದಾಲ ಆರೆಗ್ ವಿಷಯನ ತೆರಿಪವಂದೆ ಆರ್ ಈ ಕ್ಷೇತ್ರಕ್ಕೆ ಭೇಟಿ ಕೊಡ್ತೇರು. ಆರೆಗ್ ಎಂಕ್ಲನ ಒಟ್ಟಿಗೆ
ಮನೆರ್ ಐತಾರ ಓಲೋಲು ಪೋದು ಮಾಲುಗ ನೆಟ್ಟ ಪೂರ ಗಮ್ಮತ್ ಮಲ್ತೊಂದು ಇಪ್ಪುವೆರ್. ಆಂಡ ಮುರಾನಿ ಒಂಜಿ ನಮಕುಲು ಮಧುರ ಕ್ಷೇತ್ರ ಬನ್ನಗ ಮುಲ್ತ ಕೆಲವು ಬ್ರಹ್ಮಕಲಶೋತ್ಸವದ ಇತ್ತಿನ ವ್ಯವಸ್ಥೆ ಪೂರ ಅಂಚನೆ ಇತ್ತ. ಐನೊಂಜಿ ದಿನ ನಮ್ಮ ಶ್ರಮದಾನದ ಮೂಲಕ ಮಲ್ಪುಗ ಒಂಜಿನ ಕೇಣ್ಣಗ ಯಾನ್ ಪಂಡ ಮಲ್ಪುಲೆ ನಿಕ್ಲೆ ಎಂಕುಲು ಆಂಡ ಎಂಕುಲು ಬರ್ಪ ಅಂದ್ ಬಂದಿತ್ತ. ಆಂಡ ಎಂಕುಲು ಬೇತೆ ಕಾರ್ಯವನ್ನು ಬುಡ್ದು ಈ ಕಾರ್ಯ ದಾಯೆ ಬತ್ತ ಪಂಡ ದೇವರನ ಸೇವೆ ಮಲ್ಪರೆ ಏಪಲ ಸಮಯ ದಿಕ್ಕುಜಿ ನಂಗೆ ಅತ್ತಂಡ ಇಂಚಿನ ಅವಕಾಶ ದಿಕ್ಕುಜಿ. ಉಂದು ಒಂಜಿ ಈ ಸೇವಾ ಬಳಗದಕ್ಲೆ ಎಂಕ್ಲೆಗ್ ಕೊರ್ನ ಒಂಜಿ ಅವಕಾಶ ನಿಕ್ಲೆಗ್ ಮಾತ ಮಧುರು ಮಹಾಗಣಪತಿ ನಿಕ್ಲೆ ಎಂಚಿನ ಮಾತ ಇಚ್ಛೆಯಲ್ಲಿ ಉಲ್ಲ ಐನ್ ಈಡೇರಿಸೋಡು ಪಂದ್ ಕೇನೊಂದು. ಬೊಕ್ಕ ಸದಾಶಿವನ ಬಗ್ಗೆ ದಾಲ ಪನ್ನೀರ ದಾಲ ಇಜ್ಜಿ ದಾಯ ಪಂಡ ಆರು ಕೊಡುಗೈ ದಾನಿಲ ಅಂದು ಏರು ಸಂಕಷ್ಟಡ್ ಆರ್ ನಡೆ ಪೋದು ಪಾತ್ ಪಂಡೇರ ಐಕಾರ ಬೋರ್ತಿಲೆಕ್ಕ ಬೆರಿಸಾಯ ದೇವರನ ಮುಖಾಂತರ ಆರು ದೇವರನ ರೂಪಡ್ ಬತ್ತು ನಂಗೆ ಸಹಾಯ ಮಲ್ತೊಂದುಲ್ಲೆರ್.
ಮೀಡಿಯಾದ ಮಾತಾ ವೀಕ್ಷಕರಿಗೆಲ್ಲ ಎನ್ನ ಸದಾಶಿವ ಶೆಟ್ಟಿನ ಪ್ರೀತಿದ ನಮಸ್ಕಾರ. ಇನಿ ಮಧುರುಡುಲ್ಲ ಎಂಕ್ಲೆಗ್ ಬಾರಿ ಪ್ರೀತಿದ ಕ್ಷೇತ್ರ, ಮಾಮಲ್ಲ ಕ್ಷೇತ್ರ ಕಾಸರಗೋಡ್ದ ಕಾಸರಗೋಡಿಂದ ಇಡೀ ತುಳುನಾಡ್ದ ತುಳುನಾಡ್ದೆಲ್ಲ ಇಂಚಿ ಕೇರಳ ಕಣ್ಣೂರು ಮುಟ್ಟ ಕಾಸ ಮಧುರದ ಒಂಜಿ ಕ್ಷೇತ್ರ ಪಂಡ ಮಾತೆರೆಗ್ಲ ಚಿರ ಪರಿಚಿತವಾಯಿನ ಮಹಾನ್ ಕ್ಷೇತ್ರ. ಅವಳು ಇನಿ ಇಂಥ ದಿನೊಟ್ಟು ಮಾತ ಸೇರಿದರೆ ಬೆರಿಪದವದ ವಿಶೇಷವಾದ ಇನಿ ಬೆರಿಪದವದ ಎನ್ನ ಅಭಿಮಾನಿ ಬಳಗದಾಕ್ಲು ಅಭಿಮಾನಿ ಬಳಗದಾಕ್ಲು ಮಾತ ಬರ್ತದೆ. ಇನಿ ಮೂಲೊಂಜಿ ಎಡ್ಡೆ ಒಂಜಿ ಸೇವೆಗೆ ತೊಡಗಿಸಿದ ತೊಡಗಾದೇರು ಹ್ಞೂ ಎಡ್ಡೆ ಸೇವೆ ಮಲ್ತೊಂದುಲ್ಲೆರ್.
ಉಲಾಯ್ದ ಒಂತೆ ಮಣ್ಣು ನೇನು ಮಾತ ದೆತ್ತದು ಕ್ಲೀನ್ ಮಲ್ಪುನಂಚಿನ ಒಂಜಿ ಅಭಿಯಾನ ಹಾಂ ಐಕ್ ಮಾತ ಸೇರ್ದಾರ್. ಯಾನ್ ವಿಶೇಷವಾದ ಯಾನ್ ಇನಿ ಬತ್ತನ ಪಂಡ ಈ ಕಾರ್ಯಕ್ರಮಗೊಂದು ಹತ್ತು ಬತ್ತನೆ ಯಾನ್.
ದೇವರ್ನ ಯೋಗ
ಯಾನ್ ಅವು ಯೋಗ ಯೋಗಡು ಬತ್ತನ ಯೋಗ ಯೋಗ ಇಂಚ ಪಂಡ ಹಾಂ ಬ್ರಹ್ಮಕಲಶ ಆಯಿ ಬೊಕ್ಕ ಯಾನ್ ಒರ ಒಂಜಿ ಮೀಟಿಂಗ್ ಬೈದೆ ಐದು ಬೊಕ್ಕ ಕೆಲವು ದಿನ ಆಂಡ್ ಬರಂದೆ ಮಸ್ತ್ ದಿನ ಆಂಡ್ ಅಂಚಾದೊರ ಬತ್ತು ಪೋಯಿಂದಾಂಡ್.
ಎಂಗ್ಲರ ತೆರಿಪದಲ್ ನಿಜ.
ಇನಿ ಕಾಣೆ ಒಂಚೂರು ಬಿಡುವುತ್ತು ನಿಂಕ್ ಕಾಣೆ ಅಂಚಾರ ಬತ್ತು ಪೋಯಿಂದು ಅಂದಾಜಿ ಮಲ್ತದ ಕಾಣೆನೆ ಅಂದಾಜಿ ಮಲ್ತು ಬಿದಾಡ್ದೆ. ಆತನಗ ಗೊತ್ತಾಂಡ್ ಮೂಲು ನಿನ್ನನೆ ಬಳಗದಾಕಲೆ ಅಭಿಮಾನಿಗಳು ಮಾತ ಸೇರ್ದು ದೇವಸ್ಥಾನದ ಒಂಜಿ ಕ್ಲೀನ್ ಅಪ್ the cleaning ಒಂಜಿ ಅಂದಕ್ಕೆ ಮಹಾ ಎಲ್ಲ ಎಡ್ಡೆ ಒಂಜಿ ಕಾರ್ಯ ಸೇರ್ದೇರು ಮಾತೆಲ್ಲ. ಬಾರಿ ಸಂತೋಷ ಆಂಡ್ ಎಂಕ್.
ಶ್ರಮದಾನ ಕಾರ್ಯದಲ್ಲಿ ಅಭಿಮಾನಿ ಬಳಗದ ಸದಸ್ಯರ ಸಹಿತ ದೇವಿಪ್ರಸಾದ್ ಶೆಟ್ಟಿ ಪಟ್ಲ ಬಾಯಾರು, ಜಯರಾಜ್ ಶೆಟ್ಟಿ ಚಾರ್ಲಾ, ಕೃಷ್ಣ ಶೆಟ್ಟಿ ತರೆಮಾರ್ ಮುಂತಾದವರು ಭಾಗವಹಿಸಿದ್ದರು.